ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ನನ್ನ ಮೈದನ ಮದುವೆಗೆ ಅಂತ ಮಕ್ಕಳಿಗೆ ಸ್ವಲ್ಪ ಬಟ್ಟೆನ ಶಾಪಿಂಗ್ ಮಾಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇದು ಒಂದು ಡ್ರೆಸ್ಸು. ಇದು ನನ್ನದು ಸೀರೆಗೆ ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ಡ್ರೆಸ್ನ ತಗೊಂಡೆ. ಇದು ಪ್ಯಾಂಟು, ಅದಕ್ಕೆ ಪ್ಲಾಜೋ ಪ್ಯಾಂಟ್ ಥರ ಹೇಳಿ ಈ ಥರ ಒಂದು ಪ್ಯಾಂಟ್ ಬಂದಿದೆ. ಇದು ಒಂದು, ಇದು Chikkapete ತೊಗೊಂಡಿದ್ದು. ಇನ್ನು ಇದು ಒಂದು ಸ್ವಲ್ಪ ಮಿಡಿ ಥರ ಇದೆ. ಇದು ಟಾಪು ಯೆಲ್ಲೋ ಕಲರಲ್ಲಿ, ಇದು ಅದ್ರ ಬಾಟಮು ಮಿಡಿ ಥರ ಇದೆ. ಇದನ್ನು ಕೆಳಗಡೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಕಲ್ಲರ್ ಹೋಗಲ್ಲ. ಇದೊಂದು, ಇದು ಒಳಗೆ ಅಂತ ಮಗಳಿಗೆ ಅಂತ ತಗೊಂಡಿದ್ದು. ಇನ್ನು ಇದೊಂದು, ಇದು ಡೆನಿಮ್ ಟಾಪು ಈ ಥರ. ಇದು ಅದ್ರ ಒಳಗಡೆಗೆ ಹಾಕೊಳ್ಳೋ ಟೀ ಶರ್ಟ್ ಥರ. ಇದು ಇದು ಅಷ್ಟೇ Chikkapete ತೊಗೊಂಡಿದ್ದು. ಈ ಮೂರು ಡ್ರೆಸ್ ಬಂದು Chikkapete ತೊಗೊಂಡಿದ್ದು ಇದು. ಇನ್ನು ಇದು ಮಗನಿಗೆ ಅಂತ ತಗೊಂಡೆ. ಇದು ಈ ಥರ ಬಂದು ಒಳಗಡೆ ಕುರ್ತಾ, ಈ ಕುರ್ತಾಗೆ ಇದು ಮೇಲ್ಗಡೆಗೆ ಸೂಟ್. ಇದು ನಂದು ಸ್ಯಾರಿ ಮ್ಯಾಚಿಂಗು ಲೈಟ್ ಪಿಂಕ್ ಕಲರಲ್ಲಿ ನೋಡಿದೆ, ಸಿಗಲಿಲ್ಲ, ಹಾಗಾಗಿ ಇದೇ ಕಲರ್ ತೊಗೊಂಡೆ, ಮ್ಯಾಚ್ ಆಗಬಹುದು ಅಂತ. ಇದು ಇದ್ರ ಜೊತೆಗೆ ಈ ಥರ ಒಂದು ಧೋತಿ ಪ್ಯಾಂಟ್ ಥರ ಕೊಟ್ಟಿದ್ದಾರೆ. ಇದೊಂದು, ಇದಲ್ಲದೆ ಸಪ್ರೇಟು ಈ ಥರ ಒಂದು ಬಾಟಮ್ ಪ್ಯಾಂಟ್ ಕೊಟ್ಟಿದ್ದಾರೆ. ಇದೊಂದು, ಇದನ್ನು Chikkapete ತೊಗೊಂಡಿದ್ದು. ಇದು ಒಂದಕ್ಕೇ ಅವರು ಎರಡು ಸಾವಿರ ಹೇಳಿದರು, ಸಾವಿರದ ಒಂಬೈನೂರ ಐವತ್ತೇನೋ ಹೇಳಿದರು. ಇನ್ನು ಇದು ಎಲ್ಲ ಸೇರಿ ಐದು ಸಾವಿರದ ಇನ್ನೂರು ಏನೋ ಹೇಳಿದರು ಅವರು, ಬಿಲ್ ಮಾಡಿದರು. ನಾನು ಇವಂದು ಒಂದು ಜೊತೆ ಮತ್ತು ಇವಳ್ದು ಇದು ಮೂರು ಜೊತೆ ಡ್ರೆಸ್, ಒಂದು, ಇದೊಂದು ಎರಡು, ಮತ್ತು ಇದೊಂದು ಮೂರು, ಈ ಮೂರು ಜೊತೆ ಡ್ರೆಸ್ಸು. ಇದ್ರ ಜೊತೆಗೆ ಇವನಿಗೆ ಡೈಲಿ ಅಂದರೆ ಟೀ ಶರ್ಟ್ಗೆ ಪ್ಯಾಂಟ್ಸ್ ಬೇಕಿತ್ತು, ಹಂಗಾಗಿ ಇವೆರಡು ಪ್ಯಾಂಟ್ನ ತೊಗೊಬಂದೆ ಸೇಮ್ ಅದೇ ಅಂಗಡಿನಲ್ಲೇ.
ಇದೊಂದು ಕಲರ್ ಮತ್ತು ಇದೊಂದು ಕಲರ್. ಇವೆರಡು ಪ್ಯಾಂಟ್ನ ತೊಗೊಂಡೆ, ಚೆನ್ನಾಗಿದೆ ಪ್ಯಾಂಟ್ ಮಾತ್ರ ತುಂಬ ಚೆನ್ನಾಗಿದೆ. ಇವಿಷ್ಟರಿಂದ ಅವರು ಐದು ಸಾವಿರದ ಇನ್ನೂರೇನೋ ಹೇಳಿದರು. ನಾವು ಒಂದೇ ಅಂಗಡಿನ ಒಂದೇ ಕಡೆ ಶಾಪಿಂಗ್ ಮಾಡಿರೋದ್ರಿಂದ ಮಕ್ಕಳ ಬಟ್ಟೆ ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳಿದ್ದಕ್ಕೆ ಲಾಸ್ಟು ಫೋರ್ ತೌಸಂಡ್ಗೆ ಕೊಡಿ ಅಂದರು. ನಾವಿಲ್ಲ ಆಗಲ್ಲ ಅಂತ ನಾನು ಇಷ್ಟೆಲ್ಲ ಬಟ್ಟೆ ತೆಗೆಸಿ ಚೆನ್ನಾಗಿ ತುಂಬ ಇಷ್ಟ ಆಗಿತ್ತು ಅಮ್ಮು ಬಟ್ಟೆಗಳು, ಬಿಟ್ಟು ಬರಬೇಕಲ್ಲ ಬರಬೇಕಲ್ಲ ಅಂತೇಳಿ ಲಾಸ್ಟು ತ್ರೀ ತೌಸಂಡ್ ಫೈವ್ ಹಂಡ್ರೆಡಾಗೆ ಫೈನಲ್ ಮಾಡ್ಕೊಂಡು ತೊಗೊಬಂದೆ. ಪರವಾಗಿಲ್ಲ, ತೊಗೋಬಹುದು ಅಂತ ಅನ್ನಿಸ್ತು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಬಟ್ಟೆ, ಪ್ಯಾಂಟ್ ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಒಂದು ಪ್ಯಾಂಟ್ಗೆ ಅವರು ಆರುನೂರೈವತ್ತು ಆರುನೂರೈವತ್ತು ಬಿಲ್ ಹಾಕಿದರು ಇದು ಒಂದು ಪ್ಯಾಂಟ್ಗೆ. ದೊಡ್ಡೋರ ಬಟ್ಟೆ ತೊಗೋಬೋದು, ಮಕ್ಕಳು ಬಟ್ಟೆ ತೊಗೊಳಕ್ಕಾಗ್ತಿಲ್ಲ. ಈ ಸೂಟು ತುಂಬ ಚೆನ್ನಾಗಿದೆ. ಇದೊಂದು ಇದಿಷ್ಟು Chikkapete ಮಕ್ಕಳಿಗೆ ಅಂತ ತಗೊಂಡಿದ್ದು ಇದಿಷ್ಟು. ಇದಲ್ಲದೆ ನಾನು ಇದನ್ನು ಅವಳಿಗೆ ಆನ್ಲೈನಲ್ಲಿ ತಗೊಂಡಿದ್ದೆ. ಇದೊಂದು, ಇದು ಒಳಗಡೆಗೆ ಟಾಪು, ಇದು ಅದ್ರ ಮೇಲ್ಗಡೆಗೆ ಹಾಕೋದು. ಮತ್ತು ಇದೊಂದು ತೊಗೊಂಡಿದ್ದೆ, ಇದು ಟಾಪು, ಇದು ಪ್ಲಾಜೋ ಪ್ಯಾಂಟ್ ಥರ. ಇದು ಇದೆರಡು.